ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ದೇವಿ ಆವೇಶ ಆಗೋದು, ದೇವಿ ದೇವಿಗೆ ತೊಂದರೆ ಆಗಿದ್ದರೆ ಆ ತೊಂದರೆಗಳೆಲ್ಲ ಹೋಗಿ ಆವೇಶ ಬಂದು ಮತ್ತೆ ನಿಮ್ಮ ಮೈ ಮೇಲೆ, ನಿಮ್ಮ ದೇವಾಲಯದಲ್ಲೋ ನಿಮ್ಮ ಅಲ್ಲಿ ಬಂದು ದೇವಿ ಸಾಕ್ಷಾತ್ಕಾರವಾಗಿ ಮತ್ತೆ ಭಾಳ ಪವರ್ಫುಲ್ಲಾಗಿ ವೈಬ್ರೇಷನ್ನಿಂದ ನಿಂತ್ಕೊಳ್ಳೋವಂಥ ಒಂದು ದೇವಿ ಮಂತ್ರ ಇದು. ಈ ಕೋಲಾಪುರಿ ದಂಡಕ ಮಂತ್ರ ಇದು. ಈ ಕೋಲಾಪುರಿ ಮಂತ್ರನ ನೀವು ಹೇಳ್ತಾ ಇದ್ರೆ ಈ ಕೋಲಾಪುರಿ ಮಂತ್ರದಿಂದ ಎಲ್ಲ ದೇವತೆಗಳ ಮಂತ್ರ ಇಲ್ಲಿದೆ, ಎಲ್ಲ ದೇವತೆಗಳ ಹೆಸರು ಇದರಲ್ಲಿದೆ. ಆ ದೇವತೆಗಳ ಹೆಸರನ್ನೆಲ್ಲ ಹೇಳಿ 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 ಮಂತ್ರನ ಕರಿತಾ ಇದ್ರೆ ಎಲ್ಲಿಲ್ದೆ ಆ ದೇವಿಗಳೆಲ್ಲ ಬಂದು ಒಂದು ಸ್ಥಳದಲ್ಲಿ ನಿಂತಾಗ ಅಲ್ಲಿ ಎಂಥ ಶಕ್ತಿ ನಡೀತೈತೆ ಅಂದರೆ ಹೇಳಕ್ಕೆ ತೀರಕ್ಕಾಗೋದಿಲ್ಲ, ಅಂಥ ಶಕ್ತಿ ಬರುತ್ತೆ. ಅಲ್ಲಿ ದೇವಸ್ಥಾನದಲ್ಲಿ ದೇವರೇ ಇಲ್ಲ ಅಂದ್ಕೊಳ್ಳಿ, ಅಂಥ ದೇವಸ್ಥಾನದಲ್ಲಿ ಆ ಈ ಮಂತ್ರನ ಹೇಳ್ತಾ ಇದ್ರಿಂದ ಈ ಅಕ್ಷತೆ ಹಾಕಬೇಕು. ಮುಂಚಿತವಾಗಿ ಬಾಯಿ ಪಾಠನ ನೀವು ಚೆನ್ನಾಗಿ ಮಾಡ್ಕೋಬೇಕು, ಬಾಯಲ್ಲಿ ಸಲೀಸಾಗಿ ಬರಬೇಕು. ಆ ಇದನ್ನ ಮಂತ್ರ ಹೇಳ್ತಾ ಇದ್ದರೆ ನಿಮ್ಮಲ್ಲಿ ನೀವೇ ಮೈ ಮರ್ತೋಗ್ಬಿಟ್ಟಿರ್ತೀರ, ಆ ಥರ ಇದೆ ಈ ಮಂತ್ರ. ಈ ಮಂತ್ರ ಬರೀ ಆ ತಾಯಿ ಮ ಮಂತ್ರ, ಅವಳ ನಾಮಾಂಕಿತಗಳೇ ಇವೆಲ್ಲ, ಅವಳ ಹೆಸರೇ, ಅವಳನ್ನ ಹೆಸರಿಡಿದು ಕರೆಯೋದು ನಾವು. ಯಾವ್ಯಾವ ಅವತಾರದಲ್ಲಿದ್ದಾಳೋ ಆ ಅವತಾರಗಳಲ್ಲಿ ನಾವು ಅವಳನ್ನ ಕರೆಯೋದು, ಹೊಗಳೋದು, ಆಡೋದು, ಈ ರೀತಿಯಾಗಿ ಇದು ಮಾಡುವಂಥ ಮಂತ್ರ. ಅವಳನ್ನ ಎಲ್ಲ ರೂಪಗಳಲ್ಲಿ ಕರಿಬೇಕು. ಆ ರೂಪಗಳಲ್ಲಿ ಕರೆದಾಗಲೇ ಅವಳು ಎಲ್ಲಿದ್ರೂ ಕೂಡ ಉಗ್ರವಾಗಿ ವೇಗವಾಗಿ ಬಂದು ಆ ಸ್ಥಳದಲ್ಲಿ ನಿಂತ್ಕೊತಾಳೆ. ಈಗ ನೀವು ಮಂತ್ರಗಳು ಹೇಳ್ಬೇಕಂದ್ರೆ ಎಲ್ಲೋ ದೇವಸ್ಥಾನಗಳಲ್ಲಿ ಏನೂ ಇಲ್ಲ, ಖಾಲಿ ಆಗೋಗ್ಬಿಟ್ಟಿದೆ, ಖಾಲಿ ಖಾಲಿ ಅನ್ನಿಸ್ತಾ ಇದೆ ದೇವಸ್ಥಾನದಲ್ಲಿ, ವಿಗ್ರಹದಲ್ಲಿ ಜೀವಕಳೆ ಇಲ್ಲ, ಆ ದೇವಸ್ಥಾನದಲ್ಲಿ ಏನೋ ಒಂಥರ ಯಾವ ಪೂಜೆ ನಡೀತಿಲ್ಲ, ಏನೂ ನಡೀತಿಲ್ಲ ಅನ್ನೋ ಅಂಥವ್ರು ನೋಡಿ ಈ ರೀತಿಯಾದಂಥ ಮಂತ್ರನ ನೀವು ಹೇಳಿ, ಈ ಮಂತ್ರನ ಬಾಯ್ಪಾಠ ಮಾಡ್ಕೊಳ್ಳಿ. ಬಾಯ್ಪಾಠ ಮಾಡಿಕೊಂಡು ನೀವು ಮಂತ್ರಗಳನ್ನ, ದೇವಿಯ ಮಂತ್ರಗಳನ್ನ, ನಾಮಗಳ ನಾಮಗಳನ್ನ ನೀವು ಹೊಗಳಿ ಹಾಡ್ತಾ ಇದ್ರೆ ಎಲ್ಲಿಲ್ದ ದೇವತೆಗಳೇ ಬಂದು ಅಲ್ಲಿ ನಿಂತ್ಕೊಂತಾರೆ ಆ ಸ್ಥಳದಲ್ಲಿ. ಆಗ ಅದರ ಮಹಿಮೆ ನೋಡಿ. ಇದೇ ನಿಮಗೆ ಬೇಕಾಗಿರೋಂಥದ್ದು. ದೇವಿಗೆ ಬೇಕಾಗಿರೋದು ಮಂತ್ರ, ಅವಳನ್ನ ಕರೆಯೋ ರೀತಿ, ಅವಳ ಕರೆಯೋ ಒಂದು ಹೊಗಳಿಕೆ, ಅವಳನ್ನ ಹೊಗಳಿಕೆ ರೂಪಗಳನ್ನ ಅವ ಅವ್ರನ್ನ ಹೊಗಳ್ಬೇಕು ನಾವು. ಅವ್ರ ವಿಧ ವಿಧ ರೂಪಗಳನ್ನ ಹೊಗಳಿ ಆಡ್ತಿದ್ರೆ ಅವರು ಆನಂದ ಭರಿತರಾಗಿ ಎಲ್ಲಿದ್ರೂ ಕೂಡ ಸ್ಥಳಕ್ಕೆ ಬಂದು ನಿಂತ್ಕೊತಾರೆ. ಆ ಮಂತ್ರ ನೀವು ಬಾಯ್ಪಾಠ ಮಾಡ್ಕೊಂಡ್ಮೇಲೆ ನಾನು ಈ ಅಕ್ಷತೆನ ಸಿದ್ಧಿ ಮಾಡಿದ್ದೀನಿ, ಇದನ್ನು ನಿಮಗೆ ಎಲ್ಲ ಸಿದ್ಧಿ ಮಾಡಿ ಟೆಸ್ಟ್ ಮಾಡಿ ಈಗ ನಿಮಗೆ ಈ ಮಂತ್ರ ಕೊಡ್ತಾ ಇದ್ದೀನಿ. ಇದು ದೇವತೆಗಳ ಆಕರ್ಷಣೆಗೆ ಈ ಅಕ್ಷತೆನ ನಾನು ಇದನ್ನು ಸಿದ್ಧಿ ಮಾಡಿ ಒಂದು ಲಕ್ಷ ಜಪ ಮಾಡಿದ್ದೀನಿ ಇದರಲ್ಲಿ ಈ ಮಂತ್ರದಿಂದ. ಇದನ್ನು ಒಂದು ಲಕ್ಷ ಜಪ ಮಾಡಿ ಇದನ್ನು ನಾವು ಅಕ್ಷತೆನ ಆ ಆ ಮಂತ್ರ ನಾವು ವಿಗ್ರಹಗಳಿಗೆ ಹಾಕ್ತಿರ್ಬೇಕು. ನಾವು ನೂರ ಒಂದು ಸತಿನೋ ಇಪ್ಪತ್ತೊಂದು ಸತಿನೋ ಎಷ್ಟೋ ಈ ಮಂತ್ರ ಹೇಳ್ಕೊಂಡು ಒಂದು ಮಂತ್ರ ಈ ಪೂರ್ತಿ ಆದ ಆಗದ ಆದಮೇಲೆ ಒಂದೊಂದು ಅಕ್ಷತೆ ಅಲ್ಲ ಹಾಕಬೇಕು. ದೇವಿ ಮಡ್ಲಲ್ಲಿ ಬೀಳಬೇಕು, ದೇವಿ ಎದೆ ಮೇ ಎದೆ ಹತ್ರ ಬೀಳಬೇಕು, ಅವಳು ಕುತ್ತಿಗೆ ಹತ್ರ, ಅವಳು ಆ ಕಡೆ ಈ ಕಡೆ ಹೋಗ್ಬಾರ್ದು. ಅಕ್ಷತೆಗಳನ್ನ ಒಂದೊಂದು ಎರಡೆರಡೆ ಮಂತ್ರ ಅಕ್ಷತೆಗಳನ್ನ ನಾವು ಮಂತ್ರ ಈ ಒರಳಿ ಒಗ್ಳಿ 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 ಅವಳ ಮಡ್ಲಲ್ಲಿ ಹಾಕಬೇಕು, ಅವಳ ಎದೆ ಹತ್ರ ಹಾಕಬೇಕು. ಅವಳ ಅಲ್ಲಿ ಹಾಕ್ತಾ ಇದ್ರೆ ಅಕ್ಷತೆ ಆ ಕಡೆ ಈ ಕಡೆ ಹೋಗ್ಬಾರ್ದು. ಅಕ್ಷತೆ ಎಲ್ಲ ಮಂತ್ರಶಕ್ತಿ ಮಂತ್ರ ಅಕ್ಷತೆ ಎಲ್ಲ ಅವಳಲ್ಲೇ ಇರಬೇಕು. ಅವಳಲ್ಲೇ ಇದ್ದಾಗ ಆ ಮಂತ್ರಶಕ್ತಿ ದೇವಿನಲ್ಲಿ ಏನು ಮುಖದಲ್ಲಿ ಕಳೆ ಬರುತ್ತೆ, ಏನಾಗುತ್ತೆ ಅನ್ನೋದು ನೀವು ನೋಡ್ತಾ ಇರಿ. ನಿಮಗೆ ಯಾವ ರೀತಿ ಕಾರ್ಯಗಳು ನಡೀತವೆ ಅನ್ನೋದು ನೀವು ನೋಡ್ತಾ ಇರಿ. ಈ ಮಂತ್ರನ ಹಾಡಿ ಹೊಗಳಿ, ಇದರಿಂದ ನಿಮಗೆ ಸಾಕಷ್ಟು ಲಾಭ ಆಗುತ್ತೆ. ಇದರಿಂದ ಸಾಕಷ್ಟು ನಿಮ್ಮ ದೇವತೆಗಳು ನಂಬಿ ನೀವು ಜೀವನ ಮಾಡ್ತಿರೋಂಥವ್ರು, ನಿಮ್ಮಿಂದ ನಾಲ್ಕಾರು ಜನನ ನೀವು ಕಾಪಾಡ್ತಿರೋಂಥವ್ರು, ಇವ್ರನ್ನ ನಿಮಗೆ ಕಾಪಾಡಿ ಇದನ್ನ ನಾಲ್ಕು ಜನನ ಉದ್ಧಾರ ಮಾಡಬೇಕು ಅನ್ನೋರು, ಅಂಥವ್ರಿಗೆಲ್ಲ ಈ ಇದು ಒಳ್ಳೆ ರಾಮಬಾಣದಂಥ ಕೆಲಸ ಮಾಡುತ್ತೆ ಈ ಮಂತ್ರ. ಆದರೆ ನಾವು ಮಂತ್ರಗಳನ್ನ ಹೇಳೋದು ಹೆಂಗಿದೆ ಅಂದರೆ, ಅವರ ನಾಮಗಳನ್ನ ಹೊಗಳೋದು, ಆ ನಾಮಾಂಕಿತಗಳನ್ನ ಅವಳನ್ನ ಆ ರೀತಿಯಾಗಿ ಹೊಗಳಿ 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 ಹಾಡ್ತಾ ಇದ್ರೆ ಮೈನಲ್ಲಿರೋಂಥ ದೇವತೆ, ಬರದೇ ಇರೋಂಥ ದೇವತೆ ಬ ಅತಿ ಶೀಘ್ರವಾಗಿ ಬರ್ತಾಳೆ. ಇಲ್ಲ ದೇಹದಲ್ಲಿ ಯಾವುದೋ ಮೋಹಿನಿ, ಡಾಕಿನಿ, ಶಾಕಿನಿ, ಪಿಶಾಚಿ, ಯಕ್ಷಿಣಿ ಇಂಥವುಗಳಿದ್ರೆ ಈ ಮಂತ್ರ ಹೇಳ್ತಾ ಹೇಳ್ತಾ ಆವೇಶವಾಗಿ ಈಚೆ ಬಂದ್ಬಿಡ್ತವೆ. ನೀವು ಈ ಅಕ್ಷತೆನ ಯಾರಿಗೆ ಭೂತ ಪ್ರೇತ ಇದೆಯೋ ಅಂಥವ್ರಿಗೆ ಇದನ್ನ ಅಕ್ಷತೆನ ಅವ್ರಿಗೆ ಒಂದು ಯಂತ್ರದಲ್ಲಿ ಮಾಡಿ ತುಂಬಿ ಅಕ್ಷತೆನ ಒಂದು ಅವ್ರಿಗೆ ಯಂತ್ರ ಬರೆದ್ಬಿಟ್ಟು ಒಂದು ಯಂತ್ರದಲ್ಲಿ ತುಂಬಿ ಅಕ್ಷತೆನ ನೀವು ಕೊಟ್ರಿ ಅಂದರೆ ಅವರ ದೇಹದಲ್ಲಿ ಇನ್ನೂ ಆವೇಶ ಹೆಚ್ಚಾಗುತ್ತೆ, ದುಷ್ಟಗ್ರಹಗಳಿದ್ರೆ ಹೊರಗಡೆ ಹೋಗ್ತವೆ, ಮತ್ತು ದೈವಶಕ್ತಿ ಇದ್ರೆ ಆವೇಶತ್ವವಾಗಿರುತ್ತೆ. ಆದರೆ ಇದಕ್ಕೆ ಸೂತಕಗಳು ಆಗಬಾರ್ದು. ಈ ಅಕ್ಷತೆ ಇರೋವರೆಗೂ ಎಲ್ಲಿ ಸೂತಕದಲ್ಲಿ ತಿನ್ನಬಾರ್ದು, ಸೂತಕದವ್ರ ಹತ್ರ ಈಸ್ಕೊಂಡು ತಿನ್ನಬಾರ್ದು, ಅಡುಗೆ ಮಾಡಿಸ್ಕೋಬಾರ್ದು. ನೀವೆಷ್ಟು ನೇಮವಾಗಿರ್ತೀರೋ ಅಷ್ಟು ಒಂದು ದೈವ ಶಕ್ತಿ ನಿಮ್ಮ ಹತ್ರ ಇದೆ ಅನ್ನೋ ಥರ ಇರುತ್ತೆ. ಮತ್ತು ನೀವು ಅಲ್ಲಿ ಇಲ್ಲಿ ಸೂತಕ ಮಾಡಿ ಆಗಿರೋರ ಹತ್ರ ಊಟ ಮಾಡಿಸ್ಕೊಂಡು ತಿನ್ನೋದು ಇದೆಲ್ಲ ಮಾಡಿದ್ರಿ ಅಂದರೆ ನಿಮಗೆ ಅದು ನಿಮಗೆ ಶಕ್ತಿ ಒಂದಲ್ಲ, ಆ ಶಕ್ತಿ ಕುಂದು ಕುರು ಕುಂದೋಗ್ಬಿಡುತ್ತೆ. ಅದರಿಂದ ನೀವು ಎಷ್ಟು ಇದರಲ್ಲಿ ಇರ್ತೀರೋ ಈ ಮಂತ್ರ ಹೇಳಿ. ಆದರೆ ಇದು ಕಷ್ಟ ಇದೆ, ಬಾಯ್ಪಾಠ ಮಾಡಿಕೊಂಡ್ರೆ ನೀವು ಒಂದು ಹನ್ನೊಂದು ಸತಿ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಮಂತ್ರಗಳೆಲ್ಲ ಸಾಧನೆ ಮಾಡ್ತಾರೆ, ನೂರು ಸತಿ ಹೇಳಿ ಅಂತ ಹೇಳಲ್ಲ, ಒಂದು ಹನ್ನೊಂದು ಸತಿ ಇಪ್ಪತ್ತೊಂದು ಸತಿ ನೀವು ಹೇಳಿದ್ರೆ ನೀವು ಅಲ್ಲಿ ಅವ್ರ ಮೈ ಮೇಲೆ ಆವೇಶ ಆಗೋರ್ಗು ಈ ಮಂತ್ರ ಹೇಳ್ತಾ ಇದ್ರಿ ಅಂದರೆ ನೀವು ಎಂಥ ದೈವ ಶಕ್ತಿ ಇದ್ರೂ ಕೂಡ. ಈಗ ನಾನು ಒಂದು ಬೆತ್ತ ತೋರಿಸಿದ್ದೀನಲ್ಲ, ಆ ನಾಗಬೆತ್ತ ತಗೊಂಡು ದೇವಿ ಮ ದೇವಿ ಹತ್ರ ಇಟ್ಬಿಟ್ಟು ನೀವು ದೇವಿನ ಟಚ್ ಮಾಡಬೇಕು. ಇಟ್ಕೊಂಡು ಈ ಮಂತ್ರ ಹೇಳ್ತಾ ಇದ್ರಿ ಅಂದರೆ ಆ ಬೆತ್ತನೆ ಹಾಡುತ್ತೆ, ನಾಗರಾವ್ ಥರ ಹಾಡುತ್ತೆ. ನಿಮ್ಮ ದೇಹದಲ್ಲಿ ಅಗ್ನಿಯಂತೆ ಜ್ವಾಲೆ ಬರುತ್ತೆ, ನಿಮ್ಮಲ್ಲಿ ಆವೇಶ ಹೆಚ್ಚಾಗಿ ಅಗ್ನಿ ಜ್ವಾಲೆ ಬಂದಂಗೆ ಬರುತ್ತೆ. ಆ ರೀತಿಯಾದಂಥ ಶಕ್ತಿಗಳನ್ನ ನಾನು ಕಂಡಿಡಿದು ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇವೆಲ್ಲ ಇಂಥ ಒಂದು ಶಕ್ತಿಯಾದಂಥ ಇದು ಮಹಾ ಭಾಳ ಅದ್ಭುತವಾದಂಥ ಮಂತ್ರ. ಇದನ್ನು ನೀವು ಒಂದು ಲಕ್ಷ ಹೇಳಿ ಅನ್ನಂಗಿಲ್ಲ, ಒಂದು ನೂ ನೂರ ಎಂಟು ಹೇಳಿ ಅನ್ನಂಗಿಲ್ಲ, ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೇಳಿ. ಯಾರಿಗ ಆವೇಶನ ಬರ್ಸ್ಬೇಕೋ ಅವ್ರಿಗೆ ಆವೇಶ ಬರೋವರೆಗೂ ಈ ಮಂತ್ರ ಹೇಳ್ತಾ ಇರ್ರಿ. ಆವೇಶ ತಡೆಯೋಕ್ಕಾಗದೆ ಅವು ಈಚೆಗೆ ಬಂದ್ಬಿಡ್ತಾರೆ. ದೇವರಾಗಲಿ, ದೇ ದೇಹದಲ್ಲಿರೋಂಥ ದುಷ್ಟಗ್ರಹಗಳಾಗಲಿ, ನೀವು ಅವ್ರನ್ನ ತರಬೇಕು ಅಂದರೆ ಈ ಮಂತ್ರ ಹೇಳ್ತಿದ್ರೆ ಎಲ್ಲವೂ ಕೂಡ ಆಚೆಗೆ ಬಂದ್ಬಿಡ್ತಾರೆ. ದೇವತಾ ಶಕ್ತಿನೂ ಕೂಡ ಆತ್ಮ ಅಲ್ಲಿ ದೇವತಾ ಶಕ್ತಿ ಶಕ್ತಿ ಇಲ್ಲದೆ ಕ್ಷೀಣವಾಗಿದ್ರು ಈ ಮಂತ್ರ ಹೇಳಿ ಈ ಅಕ್ಷತೆ ಹಾಕ್ತಿದ್ರೆ ಎಂಥ ದೇವತೆನೂ ಕೂಡ ಆ ಸ್ಥಳದಲ್ಲಿ ಬಂದು ನಿಂತ್ಕೊತಾಳೆ. ಅವಳನ್ನ ಹಾಡಿ ಆಡಿ ಹಾಡಿ ಹೊಗಳ್ತಾ ಇದ್ರಿ ಅಂದರೆ, ಅವಳ ನಾಮಾಂಕಿತಗಳೇ ಅವಳನ್ನ ಆಡಿ ಆಡಿ ಹೊಗಳ್ತಾ ಇದ್ರೆ ಅತಿ ಶೀಘ್ರವಾಗಿ ಆ ತಾಯಿ ಬಂದು ಅಲ್ಲಿ ನಿಂತ್ಕೊತಾಳೆ. ಈ ಅಕ್ಷತೆ ನಾನು ಮಾಡಿರೋದು ಭಾಳ ಪವರ್ಫುಲ್ ಆದಂಥ ಅಕ್ಷತೆ ಇದು. ನಾನು ಕೂಡ ಇದನ್ನು ಇದನ್ನು ನಾನು ಮಾಡಿ ಸಿದ್ಧಿ ಮಾಡಿ ನಾನು ಕೊಡ್ತಿರೋದು, ನಾನು ಇದನ್ನು ನಿಮ್ಗೆ ಹೇಳ್ತಿರೋದು. ಅದರಿಂದ ಇದು ಭಾಳ ಪವರ್ಫುಲ್ ಆದಂಥ ಅಕ್ಷತೆ ಮಂತ್ರ. ಇದನ್ನು ಹೇಳ್ಕೊಳ್ಳಿ. ಇದರಿಂದ ನಿಮ್ಗೆ ಸಾಕಷ್ಟು ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಕಳ್ಕೊಂಡಿರೋ ದೈವ ಶಕ್ತಿ ನಿಮ್ಮಲ್ಲಿ ಬಂದು ಸೇರುತ್ತೆ. ನಿಮಗೆ ದೈವ ಅನುಗ್ರಹ ಆಗುತ್ತೆ. ನಿಮಗೆ ಶಕ್ತಿ, ನೀವು ಶಕ್ತಿವಂತರಾಗ್ತೀರಾ. ನಿಮ್ಮ ವೈ ದೇಹದಲ್ಲಿ ವೈಬ್ರೇಷನು ಅಪಾರವಾಗಿ ಆಗುತ್ತೆ. ಆಗಲೇ ನಿಮಗೆ ಗೊತ್ತಾಗುತ್ತೆ ವೈಬ್ರೇಷನ್ ಜಾಸ್ತಿ ಆಗುತ್ತಾಗ ನಿಮಗೆ ದೈವ ಶಕ್ತಿ ನಿಮಗೆ ಹೆಚ್ಚಾಗ್ತಿದೆ ಅಂತ ತಿಳ್ಕೊಳ್ಳಿ. ಈ ಮಂತ್ರ ಹೇಳ್ತಿದ್ರೆ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ನಡುಕ ಉಂಟಾಗುತ್ತೆ, ನಿಮಗೆ ತಲೆ ಎಲ್ಲ ಒಂಥರ ಶೇಕ್ ಆಗುತ್ತೆ. ಇವೆಲ್ಲ ಏನು ಅಂತ ಭಯ ಪಡಕ್ಕೆ ಹೋಗ್ಬೇಡಿ. ಇದು ಮಂತ್ರಶಕ್ತಿಯ ಒಂದು ಶಕ್ತಿಯಿಂದ ನಿಮ್ಗೆ ಆ ತಲ ಥರ ತಲೆ ಒಂಥರ ವೈಬ್ರೇಷನ್ ಆಗುತ್ತೆ, ಮೈಯೆಲ್ಲ ಶೇಕ್ ಆಗುತ್ತೆ. ಇದೆಲ್ಲ ನಿಮಗೆ ಆ ದೈವ ಶಕ್ತಿಯ ಒಂದು ಶಕ್ತಿಯಿಂದ ನಿಮ್ಗೆ ಈ ರೀತಿ ಆಗಾಗುತ್ತೆ. ಇದು ಮಾಡಿ ನೋಡಿ ಪ್ರಿಯ ವೀಕ್ಷಕರೇ. ಎಲ್ಲೆಲ್ಲಿ ಪೂಜೆ ನಡೆಯಲ್ವೋ, ಎಲ್ಲೆಲ್ಲಿ ದೇವಸ್ಥಾನಗಳು ಮಾಡಿ ಪಾಪ ಅಲ್ಲಿ ಯಾವುದಕ್ಕೂ ಎಣ್ಣೆ ಇಲ್ಲ, ಹೂ ಇಲ್ಲ, ಏನೂ ಇಲ್ಲ ಅನ್ನೋ ಅಂಥ ದೇವತೆಗಳನ್ನ ನೀವು ಅಲ್ಲಿ ದೇವನ ದೇವಸ್ಥಾನಗಳಲ್ಲಿ ಕರೆದು ನಿನ್ ನಿಲ್ಲಿಸಿ ಜನಗಳ ಕಷ್ಟನ ಪರಿಹಾರ ಮಾಡಲಿ ಅನ್ನೋದಕ್ಕಾಗಿ ನಾನು ಈ ಕೋಲಾಪುರಿ ಮಂತ್ರನ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಕೋಲಾಪುರಿ ತಾಯಿ ತುಂಬ ಪವರ್ಫುಲ್ ಆದವಳು. ಇದು ಕೋಲಾಪುರಿ ಮಂತ್ರ. ಇದರಿಂದ ನೀವು ಹೇಳ್ಕೊಂಡು ಧನ್ಯರಾಗ್ರಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.